ವಚನ ಮಳೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ ಸತ್ಯವೇ, ಸತ್ಯ ಸತ್ಯವೇ, ಸತ್ಯ ಸತ್ಯವೇ,
ಅಗಾಪೆ gospel ಮಿನಿಸ್ಟ್ರೀಸಿನ Sathyam Sathyave ಅನ್ನುವಂಥ ಸುವಾರ್ಥ ಸಂದೇಶಕ್ಕೆ ನಿಮಗೆಲ್ಲರಿಗೂ ಸ್ವಾಗತ.
ಸತ್ಯವೇ, ಸತ್ಯ ಸತ್ಯವೇ, ಸತ್ಯ ಸತ್ಯವೇ.
ಕರ್ತನ ಅತಿ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರವಾಗಲಿ. ಈ ಸಮಯದಲ್ಲಿ Sathyam Sathyave ಅನ್ನುವಂಥ ಈ ಕಾರ್ಯಕ್ರಮಕ್ಕೆ ಕೇಳುವಂಥ ನಿಮ್ಮೆಲ್ಲರಿಗೂ ನಾನು ಸ್ವಾಗತವನ್ನು ಬಯಸಿ, ನಾನು ಈ ಒಂದು ದಿನದಲ್ಲಿ ನಿಮ್ಮ ಒಟ್ಟಿಗೆ ದೇವರ ವಾಕ್ಯದಿಂದ ಮಾತನಾಡುವವನಾಗಿದ್ದೇನೆ. ಇವತ್ತು ನಾನು ಮಾತನಾಡುವಂಥ ವಿಷಯ, ಯೇಸು ಕ್ರಿಸ್ತನ ರಕ್ಷಣೆಯ ಸಂದೇಶ ಯಾಕೆ ಶ್ರೇಷ್ಠವಾದದ್ದು, ಆ ರಕ್ಷಣೆಯ ಸಂದೇಶ ಯಾಕೆ ಶ್ರೇಷ್ಠವಾದದ್ದು ಅನ್ನುವಂಥ ವಿಷಯದ ಆಧಾರದ ಮೇಲೆ ನಾನು ನಿಮ್ಮೊಟ್ಟಿಗೆ ಮಾತನಾಡ್ತೀನಿ. ದಯವಿಟ್ಟು ನನ್ನ ಜೊತೆಯಲ್ಲಿ ನಿಮ್ಮ ಸತ್ಯವೇದವನ್ನು ನೀವು ತೆಗೆಯುವುದಾದರೆ ಅದರಲ್ಲಿ ಒಂದು ವಾಕ್ಯವನ್ನು ಓದಿ ನಾವು ಮುಂದೆ ಈ ವಿಷಯವನ್ನು ನಾವು ಮುಂದೆ ನೋಡೋಣ. ಇಬ್ರಿಯದವರಿಗೆ ಬರೆದಂಥ ಪತ್ರಿಕೆ ಎರಡನೇ ಅಧ್ಯಾಯದ ಮೂರನೇ ವಾಕ್ಯ. ಮೂರನೇ ವಾಕ್ಯವು ಈ ರೀತಿಯಾಗಿ ನಮಗೆ ಹೇಳಲ್ಪಡ್ತದೆ: ನಮ್ಮ ಮುಂದಿಟ್ಟಿರುವ ಈ ಅತ್ಯಂತ ವಿಶೇಷ ರಕ್ಷಣೆಯನ್ನು ನಾವು ಅಲಕ್ಷ್ಯ ಮಾಡಿದರೆ ತಪ್ಪಿಸಿಕೊಳ್ಳುವುದು ಹೇಗೆ? ಪ್ರಿಯರೇ, ಇದೇ ಒಂದು ವಾಕ್ಯವನ್ನು KJV ಬೈಬಲ್ನ ಭಾಷಾಂತರದಲ್ಲಿ ನಾವು ಓದುವಾಗ, ಎಷ್ಟೋ ದೊಡ್ಡ ಈ ರಕ್ಷಣೆಯನ್ನು ನಾವು ಹೇಗೆ ಅಲಕ್ಷ್ಯ ಮಾಡಿದರೆ ತಪ್ಪಿಸಿಕೊಳ್ಳುವುದು ಹೇಗೆ ಅಂತ ಈ KJV ಬೈಬಲ್ನ ಭಾಷಾಂತರವು ನಮಗೆ ಹೇಳ್ತದೆ. ಅಲ್ಲಿ ಗಮನಿಸಿದ್ರ ನೀವು, ಎಷ್ಟೋ ದೊಡ್ಡ ಈ ರಕ್ಷಣೆಯನ್ನು ನಾವು ಅಲಕ್ಷ್ಯ ಮಾಡಿದರೆ ಅಂತ ಹೇಳ್ತದೆ. ಹಾಗಾಗಿ ರಕ್ಷಣೆ ಅನ್ನುವಂಥದ್ದು, ಆ ರಕ್ಷಣೆಯ ಸಂದೇಶ ಅನ್ನುವಂಥದ್ದು ಅದು ದೊಡ್ಡದು, ಅದು ಎಷ್ಟೋ ದೊಡ್ಡದು ಅಂತ ಹೇಳ್ತದೆ. ಅದನ್ನ ಇಂಗ್ಲಿಷ್ನಲ್ಲಿ ನಾವು ನೋಡುವಾಗ ಗ್ರೇಟ್ ಅಂತ ಹೇಳ್ತದೆ. ಗ್ರೇಟ್ ಅಂದ್ರೆ ಶ್ರೇಷ್ಠವಾದದ್ದು, ಶ್ರೇಷ್ಠವಾದಂಥದ್ದು. ಹಾಗಾಗಿ ರಕ್ಷಣೆಯ ಸಂದೇಶ, ಯೇಸು ಕ್ರಿಸ್ತನ ರಕ್ಷಣೆಯ ಸಂದೇಶ ಅದು ಶ್ರೇಷ್ಠವಾದದ್ದಾಗಿದೆ. ಯಾವುದರಿಂದ ಅದು ಶ್ರೇಷ್ಠವಾಗಿದೆ, ಹೇಗೆ ಅದು ಶ್ರೇಷ್ಠವಾದದ್ದು ಅನ್ನುವಂಥದ್ದನ್ನ ನಾವು ಬೈಬಲ್ನಿಂದ ನಾವು ಗಮನಿಸುವಾಗ ನಾನು ಒಂದೊಂದು ಕಾರಣಗಳನ್ನ ನಿಮಗೆ ನಾನು ಹೇಳ್ತಾ ಬರ್ತೀನಿ. ಯಾಕೆ ನಾವು ಹೇಳುವಂತ ಈ ರಕ್ಷಣೆಯ ಸಂದೇಶ ಶ್ರೇಷ್ಠವಾದಂಥದ್ದು, ಯೇಸು ಕ್ರಿಸ್ತನ ರಕ್ಷಣೆಯ ಅಂತಂದ್ರೆ ಯೇಸು ಕ್ರಿಸ್ತನನ್ನ ನಂಬುವಂತ ಪ್ರತಿಯೊಬ್ಬ ವ್ಯಕ್ತಿಯು ಆತನು ನನ್ನ ಪಾಪಕ್ಕಾಗಿ ಸತ್ತಿದ್ದಾನೆ, ನನ್ನ ಪಾಪಕ್ಕಾಗಿ ಹೂಣಲ್ಪಟ್ಟಿದ್ದಾನೆ ಮತ್ತು ಮೂರನೇ ದಿನದಲ್ಲಿ ಎದ್ದು ಮೃತ್ಯುಂಜಯನಾಗಿ ಇಂದಿಗೂ ಕೂಡ ಜೀವಿಸುವ ದೇವನಾಗಿದ್ದಾನೆ ಅನ್ನುವಂಥ ಈ ಸಂದೇಶ ಅನೇಕರ ಜೀವನದಲ್ಲಿ ಒಂದು ಶ್ರೇಷ್ಠವಾದಂಥ ಸಂದೇಶವಾಗಿದೆ. ಯಾಕೆ ಅದು ಶ್ರೇಷ್ಠವಾಗಿದೆ ಅಂತಂದ್ರೆ ಅದರ ಶ್ರೇಷ್ಠತೆಯನ್ನ ನಾವು ನೋಡುವಾಗ ಕಡುಪಾಪಿಯಾದಂಥ ಮನುಷ್ಯನನ್ನು ರಕ್ಷಿಸುವ ಸಾಮರ್ಥ್ಯವನ್ನ ಹೊಂದಿದೆ. ಮೊದಲನೇದಾಗಿ ಯಾಕೆ ಅದು ಶ್ರೇಷ್ಠವಾದದ್ದು ಅಂತ ಹೇಳಿದ್ರೆ, ಅದು ಎಂಥ ಪಾಪಿ ಆದ್ರೂ ಕೂಡ, ಇಲ್ಲಿ ಗಮನಿಸಿದ್ರೆ ವಾಕ್ಯದಲ್ಲಿ ಎಷ್ಟೋ ದೊಡ್ಡ ಅಂತ ಹೇಳ್ತದೆ, ಹಾಗೇನೆ ಎಷ್ಟೋ ದೊಡ್ಡ ಪಾಪಿಯಾಗಿರುವಂತ ಒಬ್ಬ ಮನುಷ್ಯನನ್ನ ಬದಲಾಯಿಸುವ, ಇಲ್ಲವೇ ಅವನನ್ನ ಪರಿವರ್ತನೆ ಮಾಡುವ, ಅವನನ್ನ ಕ್ಲೀನ್ ಮಾಡುವ, ಇಲ್ಲಂತಂದ್ರೆ ಅವನನ್ನ ಸರಿ ಮಾಡುವ ಒಂದು ಸಾಮರ್ಥ್ಯ ಬೇರೆ ಯಾವುದಕ್ಕೂ ಇಲ್ಲ. ಅದು ಆ ರಕ್ಷಣೆಯ ಸಂದೇಶವಾದಂತ ಯೇಸು ಕ್ರಿಸ್ತನ ಆ ರಕ್ಷಣೆಯ ಸಂದೇಶಕ್ಕಿದೆ. ಪ್ರಿಯರೇ, ಒಬ್ಬ ಮನುಷ್ಯನನ್ನ ಪಾಪದಿಂದ ಬಿಡಿಸಿ ರಕ್ಷಿಸುವ ಸಾಮರ್ಥ್ಯವನ್ನ ಒಬ್ಬ ಮನುಷ್ಯನಾಗಿರ್ಲಿ, ಇಲ್ಲ ಬೇರೆ ಒಂದು ಶಕ್ತಿಯಾಗಿರ್ಲಿ, ಅದು ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ. ಅದು ಯೇಸು ಕ್ರಿಸ್ತನ ರಕ್ಷಣೆಯ ಸಂದೇಶ ಮಾತ್ರ ಒಬ್ಬ ಮನುಷ್ಯನನ್ನ ಪರಿವರ್ತನೆ ಇಲ್ಲ ಒಬ್ಬ ಮನುಷ್ಯನನ್ನ ಬದಲಾಯಿಸೋದಕ್ಕೆ ಸಾಮರ್ಥ್ಯವುಳ್ಳದಾಗಿದೆ. ಹಾಗೆ ನಿಮಗೆ ಒಂದು ವಾಕ್ಯವನ್ನ, ಒಬ್ಬ ವ್ಯಕ್ತಿಯನ್ನ ನಾನು ನಿಮಗೆ ತೋರಿಸ್ತೇನೆ. ಆ ವ್ಯಕ್ತಿಯ ಜೀವನದಲ್ಲಿ ಆ ಬದಲಾವಣೆಯ ಜೀವನವನ್ನ ನಾನು ನಿಮಗೆ ಬೈಬಲ್ನಿಂದ ನಾನು ತಿಳಿಸ್ಕೊಡ್ತೀನಿ. ಆ ರಕ್ಷಣೆಯ ಸಂದೇಶವನ್ನ ಕೇಳಿ ಆತನ ಜೀವನ ಬದಲಾಗಿದೆ, ಆತನೇ ಅದಕ್ಕೆ ಸಾಕ್ಷೀಕರಿಸ್ತಾನೆ. ಅದನ್ನ ದಯವಿಟ್ಟು ಗಮನಿಸ್ರಿ. ಒಂದು ತಿಮೋತಿಯವರಿಗೆ ಬರೆದಂತ ಪತ್ರಿಕೆ, ಅದರ 1ನೇ ಅಧ್ಯಾಯದಲ್ಲಿ ಆ ವ್ಯಕ್ತಿಯನ್ನ ನೀವು ಗಮನಿಸಬಹುದು. ಆ 1ನೇ ಅಧ್ಯಾಯ 12ನೇ ವಾಕ್ಯ ಮತ್ತು 12ರಿಂದ 17ನೇ ವಾಕ್ಯ ದಯವಿಟ್ಟು ಗಮನಿಸ್ರಿ. ಅದನ್ನು ನಾನು ಓದ್ತೇನೆ. 1 ತಿಮೋತಿ 1ನೇ ಅಧ್ಯಾಯ 12ರಿಂದ 17ನೇ ವಾಕ್ಯದವರೆಗೆ.
ಈ ಸುವಾರ್ತೆಯ ಸೇವೆಯು ನನಗೆ ಕೊಡಲ್ಪಟ್ಟಿತು. ನನಗೆ ಬಲವನ್ನು ದಯಪಾಲಿಸಿದವನು ನಮ್ಮ ಕರ್ತನಾದ ಯೇಸು ಕ್ರಿಸ್ತನೇ. ಮೊದಲು ದೂಷಕನು, ಹಿಂಸಕನು, ಬಲಾತ್ಕಾರಿಯೂ ಆಗಿದ್ದ ನನ್ನನ್ನು ಆತನು ನಂಬಿಗಸ್ತನೆಂದು ಎಣಿಸಿ ತನ್ನ ಸೇವೆಗೆ ನೇಮಿಸಿಕೊಂಡದಕ್ಕಾಗಿ ನಾನು ಆತನಿಗೆ ಸ್ತೋತ್ರ ಸಲ್ಲಿಸುತ್ತೇನೆ. ಗಮನಿಸಿದ್ರ? ಹಿಂಸಕನು ಬಲಾತ್ಕಾರಿಯೂ ಆಗಿದ್ದ ನನ್ನನ್ನು ಆತನು ನಂಬಿಗಸ್ತನೆಂದು ಎಣಿಸಿ ತನ್ನ ಸೇವೆಗೆ ನೇಮಿಸಿಕೊಳ್ಳುವುದಕ್ಕಾಗಿ ನಾನು ಆತನಿಗೆ ಸ್ತೋತ್ರ ಸಲ್ಲಿಸುತ್ತೇನೆ. ನಾನು ಅವಿಶ್ವಾಸಿಯಾಗಿ ತಿಳಿಯದೆ ಹಾಗೆ ಮಾಡಿದರಿಂದ ನನ್ನ ಮೇಲೆ ಕರುಣೆ ಉಂಟಾಯಿತು. ನಮ್ಮ ಕರ್ತನ ಕೃಪೆಯು ಅತ್ಯಧಿಕವಾಗಿದ್ದು ಕ್ರಿಸ್ತ ಯೇಸುವಿನಲ್ಲಿರುವ ನಂಬಿಕೆಯನ್ನು ಪ್ರೀತಿಯನ್ನು ನನ್ನಲ್ಲಿ ಉಂಟು ಮಾಡಿತು. ದಯವಿಟ್ಟು ಗಮನಿಸ್ರಿ, ಕ್ರಿಸ್ತ ಯೇಸು ಪಾಪಿಗಳನ್ನು ರಕ್ಷಿಸೋದಕ್ಕೋಸ್ಕರ ಈ ಲೋಕಕ್ಕೆ ಬಂದನು ಎಂಬ ವಾಕ್ಯವು ನಂಬತಕ್ಕದ್ದಾಗಿಯೂ ಸರ್ವಾಂಗೀಕಾರಕ್ಕೆ ಯೋಗ್ಯವಾದದ್ದಾಗಿಯೂ ಅದೇ. ಆ ಪಾಪಿಗಳಲ್ಲಿ ನಾನೇ ಮುಖ್ಯನು. ಗಮನಿಸಿದ್ರ ಪ್ರಿಯರೇ? ಇಲ್ಲಿ ಒಬ್ಬ ವ್ಯಕ್ತಿ ತನ್ನ ಸಾಕ್ಷಿಯನ್ನ ಹಂಚ್ಕೊಳ್ತಾ ಇದ್ದಾನೆ. ಏನು ಆ ಸಾಕ್ಷಿ ಅಂತಂದ್ರೆ, ಯಾರು ಆ ವ್ಯಕ್ತಿ ಅಂತಂದ್ರೆ, ಸೌಲನಾಗಿದ್ದಂಥ ವ್ಯಕ್ತಿ ಪೌಲನಾಗಿ ಪರಿವರ್ತನೆ ಆಗ್ತಾನೆ. ಆ ಸೌಲನಾಗಿದ್ದಂಥ ವ್ಯಕ್ತಿ ಅವನ ಜೀವನದಲ್ಲಿ ಅನೇಕ ಹಿಂಸಕನು, ಅನೇಕರನ್ನ ಹಿಂಸೆ ಪಡಿಸ್ತಾ ಇದ್ದಂಥ ವ್ಯಕ್ತಿ ಮತ್ತು ಬಲಾತ್ಕಾರ ಮಾಡುವಂತ ವ್ಯಕ್ತಿ, ಅನೇಕರನ್ನ ಕೊಲ್ಲುವಂತ ವ್ಯಕ್ತಿ. ಅದರಲ್ಲೂ ವಿಶೇಷವಾಗಿ ಎಂಥವರನ್ನ ಕೊಲ್ತಾ ಇದ್ದ ಅಂತಂದ್ರೆ, ಕ್ರಿಸ್ತನ ಹಿಂಬಾಲಕರನ್ನ ಕೊಲ್ತಾ ಇದ್ದ, ಕ್ರಿಸ್ತನ ಅನುಯಾಯಿಗಳನ್ನ ಕೊಲ್ಲುವಂತ ವ್ಯಕ್ತಿ, ವಿಶ್ವಾಸಿಗಳನ್ನ ಕೊಲ್ತಾ ಇದ್ದಂಥ ವ್ಯಕ್ತಿ, ಸಭೆಗಳನ್ನ ಧ್ವಂಸ ಮಾಡ್ತಾ ಇದ್ದಂಥ ವ್ಯಕ್ತಿ. ಅಂತ ವ್ಯಕ್ತಿ ಸಾಕ್ಷಿ ಹೇಳ್ತಾ ಇದ್ದಾನೆ. ಆತನ ಏನ್ ಹೇಳ್ತಾ ಇದ್ದಾನೆ ಅಂತಂದ್ರೆ, ಕ್ರಿಸ್ತ ಯೇಸು ಪಾಪಿಗಳನ್ನು ರಕ್ಷಿಸುವುದಕ್ಕೋಸ್ಕರ ಈ ಲೋಕಕ್ಕೆ ಬಂದನು ಎಂಬ ವಾಕ್ಯವು ನಂಬತಕ್ಕದ್ದಾಗಿಯೂ ಸರ್ವಾಂಗೀಕಾರಕ್ಕೆ ಯೋಗ್ಯವಾದದ್ದಾಗಿಯೂ ಅದೇ. ಆ ಪಾಪಿಗಳಲ್ಲಿ ನಾನೇ ಮುಖ್ಯನು. ಗಮನಿಸಿದ್ರ? ಕಡು ಪಾಪಿಯಾಗಿದ್ದ ನನ್ನನ್ನ ಆತನ ಸಂದೇಶ, ಆತನ ಒಂದು ಸಂದೇಶ, ರಕ್ಷಣೆಯ ಸಂದೇಶ ನನ್ನನ್ನ ಬದಲಾಯಿಸಿತು ಅಂತ ಹೇಳ್ತಾನೆ ಅವನು. ಸಾರಿ, 5:17ನೇ ವಾಕ್ಯ. ಅಲ್ಲಿ ವಾಕ್ಯ ಈ ರೀತಿಯಾಗಿ ಹೇಳುತ್ತೆ, ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾದನು, ಇಗೋ ಪೂರ್ವಸ್ಥಿತಿ ಹೋಗಿ ಎಲ್ಲವೂ ನೂತನವಾಯಿತು. ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅಂದ್ರೆ ಈ ಕ್ರಿಸ್ತನ ರಕ್ಷಣೆಯ ಸಂದೇಶವನ್ನ ಕೇಳಿ ಕ್ರಿಸ್ತನಿಗೆ ಒಳಗಾದ್ರೆ ಆ ಕಡು ಪಾಪಿಯಾದಂಥ ವ್ಯಕ್ತಿ ತನ್ನ ಹಳೆಯ ಪಾಪವನ್ನ ತ್ಯಜಿಸಿ, ಪೂರ್ವ ಸ್ವಭಾವವನ್ನ ತ್ಯಜಿಸಿ ಆತನು ನೂತನವಾಗ್ತಾನೆ. ಅಂದ್ರೆ ಕಡು ಪಾಪಿಯಾಗಿರುವಂತ ವ್ಯಕ್ತಿಯನ್ನು ಕೂಡ ಬದಲಾಯಿಸುವ ಸಾಮರ್ಥ್ಯ, ಅಂದ್ರೆ ಅವನ ಪೂರ್ವ ಸ್ಥಿತಿಯನ್ನು ತೆಗೆದಾಕುವಂತ ಸಾಮರ್ಥ್ಯ, ಅವನ ಪಾಪದ ಜೀವಿತವನ್ನ ತೆಗೆದಾಕುವಂತ ಸಾಮರ್ಥ್ಯವನ್ನ ಹೊಂದಿರುವಂತ ಏಕೈಕ ಸಂದೇಶ ಲೋಕದಲ್ಲಿ ಅಂತಂದ್ರೆ ಅದು ಯೇಸು ಕ್ರಿಸ್ತನ ಶಿಲುಬೆಯ ಸಂದೇಶ. ಯೇಸು ಕ್ರಿಸ್ತನ ಆ ರಕ್ಷಣೆಯ ಸಂದೇಶ ಮಾತ್ರ ಒಬ್ಬ ವ್ಯಕ್ತಿಯನ್ನ ನೂತನವಾಗಿಸೋದಕ್ಕೆ ಸಾಧ್ಯ. ಅಂದ್ರೆ ಪಾಪಿಯಾಗಿರುವಂತ ಮನುಷ್ಯನನ್ನ ಬದಲಾಯಿಸೋದಕ್ಕೆ ಸಾಧ್ಯ. ಯಾವ ವ್ಯಕ್ತಿ ಯೇಸು ಕ್ರಿಸ್ತನ ಶಿಲುಬೆಯನ್ನ ದೃಷ್ಟಿಸ್ತಾನೋ, ಆತನ calvary ಯ ಯಜ್ಞದ ಬಳಿಗೆ ಬರ್ತಾನೋ ಅಂತ ವ್ಯಕ್ತಿಯ ಜೀವನ ಬದಲಾಗ್ತದೆ. ಅಂತವನು ನಿತ್ಯವಾಗಿಯೂ ಆತನು ನಿಜವಾಗಿಯೂ ಅವನು ಪಾಪದ ವಿರುದ್ಧ ಜಯವನ್ನ ಗಳಿಸುವಂತವನಾಗಿದ್ದಾನೆ. ಪ್ರಿಯರೇ, bible ನಲ್ಲಿ ಒಂದು ಘಟನೆ ಇದೆ. ಅರಣ್ಯಕಾಂಡ 21ನೇ ಅಧ್ಯಾಯ 1ರಿಂದ 10ನೇ ವಾಕ್ಯ. ಆ 10ನೇ ವಾಕ್ಯದಲ್ಲಿ ಒಂದು ಘಟನೆ ನಡೆಯುತ್ತೆ. ಏನಪ್ಪಾ ಘಟನೆ ಅಂತಂದ್ರೆ, ಮೋಶೆಯ ವಿರುದ್ಧ ಮತ್ತು ದೇವರ ವಿರುದ್ಧ ಅಲ್ಲಿಯ ಜನರು ಏನ್ ಮಾಡ್ತಾರೆ? ಗುಣುಗುಡ್ತಾರೆ. ನಮ್ಮನ್ನ ಈ ಒಂದು ಅರಣ್ಯ ಪ್ರದೇಶದಲ್ಲಿ ನಮ್ಮನ್ನ ಕೊಲ್ಲುವುದಕ್ಕ, ನಮ್ಮನ್ನ ಸಾಯಿಸೋದಕ್ಕೆ ಇಲ್ಲಿಗೆ ಕರ್ಕೊಂಡು ಬಂದ್ರ ಅಂತ ಹೇಳಿ ಅವರ ವಿರುದ್ಧವಾಗಿ ಗುಣುಗುಟ್ಟೋದನ್ನ ನಾವು ನೋಡ್ತೇವೆ. ಆ ಸಮಯದಲ್ಲಿ ದೇವರು ಅವರಿಗೆ ಏನ್ ಮಾಡ್ತಾನೆ ಅಂತಂದ್ರೆ, ಇವರು ಗುಣುಗುಟ್ಟಿದ್ದ ನಿಮಿತ್ತ, ದೇವರ ವಿರುದ್ಧವಾಗಿ ಪಾಪ ಮಾಡಿದರ ನಿಮಿತ್ತ ಅಲ್ಲಿ ಉರಿಮಂಡಲಗಳನ್ನ ದೇವರು ಬರ ಮಾಡ್ತಾನೆ. ಉರಿಮಂಡಲಗಳು ಬಂದು ಅವರನ್ನ, ಮನುಷ್ಯರನ್ನ ಏನ್ ಮಾಡ್ತವೆ? ಕಚ್ತವೆ. ಯಾವ ಮನುಷ್ಯರನ್ನ ಕಚ್ತವೋ ಆ ಕಚ್ಚಿದಂತ ವ್ಯಕ್ತಿ, ಕಚ್ಚಿಸ್ಕೊಂಡಂತ ವ್ಯಕ್ತಿಗಳು ಅಲ್ಲೇ ಪ್ರಾಣವನ್ನ ಬಿಡ್ತಾರೆ. ಅದಾದ್ಮೇಲೆ ಇದನ್ನ ಜನರೆಲ್ಲ ಬಂದು ಮೋಶೆಗೆ ಹೇಳ್ತಾರೆ, ಈ ರೀತಿಯಾಗಿ ಎಲ್ಲರೂ ಕೂಡ ಸತ್ತೋಗ್ತಾ ಇದ್ದಾರೆ, ಹಾಗಾಗಿ ನೀನು ಏನಾದ್ರೂ ಮಾಡ್ಬೇಕು ಅಂತ ಹೇಳಿದಾಗ ದೇವರ ಹತ್ರ ಅವನು ಹೋಗಿ ಪ್ರಾರ್ಥನೆ ಮಾಡ್ತಾನೆ. ಪ್ರಾರ್ಥನೆ ಮಾಡಿದಾಗ ದೇವರು ಅವನಿಗೆ ಹೇಳ್ತಾನೆ, ನೀನು ಒಂದು ತಾಮ್ರದ ಒಂದು ಸರ್ಪವನ್ನ ಮಾಡ್ಬೇಕು, ಸರ್ಪವನ್ನ ಮಾಡಿ ನಿಲ್ಲಿಸ್ಬೇಕು. ಅದನ್ನ ಬಂದು ಯಾರು ನೋಡ್ತಾರೋ ಅವ್ರು ಬದುಕೊಳ್ತಾರೆ. ಯಾರಿಗೆಲ್ಲ ಕಚ್ಚಿದೆಯೋ ಅವರೆಲ್ಲ ಯಾರು ಬಂದು ನೋಡ್ತಾರೋ ಅವರೆಲ್ಲ ಬದುಕೊಳ್ತಾರೆ ಅಂತ ಹೇಳಿ ದೇವರು ಮೋಶೆಗೆ ಹೇಳ್ತಾನೆ. ಅದಾದ್ಮೇಲೆ ಮೋಶೆ ಅದೇ ರೀತಿಯಾಗಿ ಮಾಡ್ತಾನೆ. ಯಾರೆಲ್ಲ ಕಚ್ಚಿಸ್ಕೊಂಡಿರ್ತಾರೋ ಆ ಉರಿ ಮಂಡಲದಿಂದ ಅವರೆಲ್ಲ ಬಂದು ಆ ಒಂದು ಸರ್ಪವನ್ನ ದೃಷ್ಟಿಸ್ತಾರೆ, ಆ ಸರ್ಪವನ್ನ ನೋಡ್ತಾರೆ. ನೋಡ್ದಂಥವರೆಲ್ಲರೂ ಕೂಡ ಬದುಕೊಳ್ತಾರೆ, ಎಲ್ಲರೂ ಕೂಡ ಜೀವವನ್ನ ಪಡ್ಕೊಳ್ತಾರೆ. ಪ್ರಿಯರೇ, ನೀವು ಕೇಳ್ತಾ ಇರುವಂತ ವ್ಯಕ್ತಿಗಳು, ನಾನು ಈಗ ಹೇಳ್ತಾ ಇದ್ದೆ, ಉರಿಮಂಡಲ ಕಚ್ಚಿರುವಂತ ವ್ಯಕ್ತಿಗಳು ಅದನ್ನ ನೋಡಿದಾಗ ಅವರು ಬದುಕೊಂಡ್ರು. ಯಾವ ವ್ಯಕ್ತಿಗೆ ಪಾಪ ಎನ್ನುವಂಥದ್ದು ತುಂಬಿದೆಯೋ, ಕಡು ಪಾಪದಲ್ಲಿ ಮುಳುಗೋಗಿದ್ದಾನೋ ಅಂತ ವ್ಯಕ್ತಿಯ ಪಾಪ ಬದಲಾಗಬೇಕಾದ್ರೆ, ಅಂತ ವ್ಯಕ್ತಿಯ ಪಾಪ ಕ್ಷಮಿಸಲ್ಪಡ್ಬೇಕಾದ್ರೆ ಅವನಿಗೆ ಬೇರೆ ಮಾರ್ಗವಿಲ್ಲ, ಅದು calvary ಯ ಮಾರ್ಗ ಮಾತ್ರ ಆ ವ್ಯಕ್ತಿಯನ್ನ ಬದುಕಿಸೋದಕ್ಕೆ ಸಾಧ್ಯ.
ಆ ಪಾಪಿ ಯಾವಾಗ ಬಂದು ಯೇಸು ಕ್ರಿಸ್ತನ calvary ಯ ಮರಣವನ್ನ ನೋಡಿ, ದೃಷ್ಟಿಸಿ ನೋಡಿ, ಆ calvary ಯ ಮರಣದ ಮೇಲೆ, ಆ ಸಂದೇಶದ ಮೇಲೆ ನಂಬಿಕೆ ಇಡ್ತಾನೋ, ಆಗ ಮಾತ್ರ ಆ ವ್ಯಕ್ತಿ ಬದುಕೊಳ್ಳೋದಕ್ಕೆ, ಅಂದ್ರೆ ರಕ್ಷಿಸಲ್ಪಡೋದಕ್ಕೆ ಸಾಧ್ಯ ಪ್ರಿಯರೇ. ಈ ಸಂದೇಶದ ಮೂಲಕವಾಗಿ ಮಾತ್ರ, ಅಂದ್ರೆ ರಕ್ಷಣೆಯ ಸಂದೇಶದ ಮೂಲಕವಾಗಿ ಮಾತ್ರ ಒಬ್ಬ ಪಾಪಿ ರಕ್ಷಿಸಲ್ಪಡಲು ಸಾಧ್ಯ. ಬೇರೆ ಯಾವ ಸಂದೇಶವಾಗಲಿ, ಯಾವ ವ್ಯಕ್ತಿಯಾಗಿರ್ಲಿ ಆ ಮನುಷ್ಯನ ರಕ್ಷಿಸೋದಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಯೋಹಾನ 14ನೇ ಅಧ್ಯಾಯ 6ನೇ ವಾಕ್ಯ ನಮಗೆ ಈ ರೀತಿಯಾಗಿ ಹೇಳ್ತದೆ. ಯೋಹಾನ 14:6, ಯೋಹಾನ 14:6, ಯೇಸು ಅವನಿಗೆ, ನಾನೇ ಮಾರ್ಗವೂ ಸತ್ಯವೂ ಜೀವವೂ ಆಗಿದ್ದೇನೆ, ನನ್ನ ಮೂಲಕವಾಗಿ ಹೊರತು ಯಾರು ತಂದೆಯ ಬಳಿಗೆ ಬರುವುದಿಲ್ಲ. ಗಮನಿಸಿದ್ರ? ಯೇಸು ಅವನಿಗೆ, ನಾನೇ ಮಾರ್ಗ, ನಾನೇ ಸತ್ಯ, ನಾನೇ ಜೀವವಾಗಿದ್ದೇನೆ, ನನ್ನ ಮೂಲಕವಾಗಿ ಹೊರತು ಯಾರು ತಂದೆಯ ಬಳಿಗೆ ಬರುವುದಕ್ಕೆ ಸಾಧ್ಯ ಇಲ್ಲ. ಪ್ರಿಯರೇ, ಯೇಸು ಕ್ರಿಸ್ತನೇ ಆ ಮಾರ್ಗ. ಯೇಸು ಕ್ರಿಸ್ತನ ಆ ಸಂದೇಶ, ಆ ರಕ್ಷಣೆಯ ಸಂದೇಶ, ಆ calvary ಕ್ರೂಜೆಯ ಮರಣದಿಂದಲ್ಲದೆ ಯಾವ ಮಾರ್ಗದಿಂದನೂ ಕೂಡ ಮನುಷ್ಯನು ರಕ್ಷಣೆ ಹೊಂದೋದಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ದೇವರ ಬಳಿಗೆ ಬರೋದಕ್ಕೆ ಸಾಧ್ಯ ಇಲ್ಲ, ಪರಲೋಕಕ್ಕೆ ಬರೋದಕ್ಕೆ ಸಾಧ್ಯ ಇಲ್ಲ. ಯೇಸು ಕ್ರಿಸ್ತನೇ ಒಂದು ಮಾರ್ಗ. ಆತನ ಸಂದೇಶವೇ, ಆತನ calvary ಯ ಮರಣವೇ ಮನುಷ್ಯನನ್ನ ರಕ್ಷಿಸಲ್ಪಡುವಂಥದ್ದು. ಅದಕ್ಕೆ ಅಪೊಸ್ತಲರ ಕೃತ್ಯ 4ನೇ ಅಧ್ಯಾಯ 12ನೇ ವಾಕ್ಯವು ಕೂಡ ಅದೇ ರೀತಿಯಾಗಿ ಹೇಳುತ್ತೆ. ಆಕಾಶದ ಕೆಳಗೆ ಮನುಷ್ಯರೊಳಗೆ ಕೊಡಲ್ಪಟ್ಟಿರುವ ಬೇರೆ ಯಾವ ಹೆಸರಿನಿಂದಲೂ ರಕ್ಷಣೆಯಾಗುವುದಿಲ್ಲ, ಆ ಹೆಸರಿನಿಂದಲೇ ಹೊರತು ಅಂತ ಹೇಳ್ತದೆ. ಯೇಸು ಎನ್ನುವಂತ ಹೆಸರು, ಆ ಯೇಸು ಎನ್ನುವಂತ ಆ ವ್ಯಕ್ತಿಯ ಸಂದೇಶ ಮಾತ್ರ ಒಬ್ಬ ವ್ಯಕ್ತಿಯನ್ನ, ಒಬ್ಬ ಕಡುಪಾಪಿಯಾದಂಥ ವ್ಯಕ್ತಿಯನ್ನ ಬದಲಾಯಿಸೋದಕ್ಕೆ ಸಾಧ್ಯ. ಅದಕ್ಕೆ ಆ ಬದಲಾಯಿಸುವಂತ ಸಾಮರ್ಥ್ಯವನ್ನ ಈ ಸಂದೇಶ ಹೊಂದಿದೆ. ಆದುದರಿಂದ ಅದು ಶ್ರೇಷ್ಠವಾದಂಥದ್ದು. ಎರಡನೇದಾಗಿ ಯಾಕೆ ಅದು ಶ್ರೇಷ್ಠವಾದಂತ ಒಂದು ಸಂದೇಶ ಅಂದ್ರೆ, ನಂಬುವ ಪ್ರತಿಯೊಬ್ಬರಿಗೂ ಲಭ್ಯವಿರುವಂತದಾಗಿದೆ ಈ ಸಂದೇಶ. ಯಾವ ವ್ಯಕ್ತಿ ನಂಬುತ್ತಾನೋ ಯೇಸು ಕ್ರಿಸ್ತನ ಮರಣವನ್ನ, ಆತನ ಪುನರುತ್ಥಾನವನ್ನ ಮತ್ತು ಆತನ ಎರಡನೆಯ ಬರೋಣವನ್ನ ಯಾವ ವ್ಯಕ್ತಿ ನಂಬುತ್ತಾನೋ ಅವರೆಲ್ಲರಿಗೂ ಕೂಡ ಲಭ್ಯವಿರುವಂತ ಒಂದು ರಕ್ಷಣೆಯ ಸಂದೇಶ ಇದು. ಅಂದ್ರೆ ಇದು ಒಂದು ಜನಾಂಗಕ್ಕೆ ಮಾತ್ರ ಮೀಸಲಲ್ಲ. ನೀವು ಗಮನಿಸಬಹುದು, ಹೊಸ ಒಡಂಬಡಿಕೆಯಲ್ಲಿ ನಾವು ಗಮನಿಸುವಾಗ ಯಹೂದ್ಯರು ಮೆಸ್ಸಿಯನು ಬರ್ತಾನೆ, ಮೆಸ್ಸಿಯನು ಬರ್ತಾನೆ ಅಂತ ಹೇಳಿ ಕಾಯ್ಕೊಂಡಿದ್ರು. ಮೆಸ್ಸಿಯನ್ ಬಂದಾಗ ಅವ್ರು ಅಂದ್ಕೊಂಡ್ರು, ಮೆಸ್ಸಿಯನ್ ಬಂದಿರೋದು ನಮಗೋಸ್ಕರ ಮಾತ್ರ, ಯಹೂದ್ಯರಿಗೆ ಮಾತ್ರ ಅಂತ ಅನ್ಕೊಂಡ್ರು. ಆದ್ರೆ ಯೇಸು ಕ್ರಿಸ್ತನ ಈ ಸತ್ಯವೇದ ವಾಕ್ಯದಲ್ಲಿ ನಮಗೆ ನಾವು ನೋಡ್ತೇವೆ, ಯೇಸು ಕ್ರಿಸ್ತನು ಅನೇಕ ಸಾರಿ ಹೇಳಿದ್ದಾರೆ, ನಾನು ನೀತಿವಂತನನ್ನ ಹುಡುಕಿ ನಾನು ರಕ್ಷಿಸೋದಕ್ಕೆ ಬಂದಿಲ್ಲ, ನಾನು ಪಾಪಿಗಳನ್ನ ಹುಡುಕಿ ನಾನು ರಕ್ಷಿಸೋದಕ್ಕೆ ಬಂದೆನು, ಅವರಿಗೋಸ್ಕರ ನನ್ನ ಪ್ರಾಣವನ್ನ ಈಡ್ಕೊಡೋದಕ್ಕೆ ಬಂದಿದ್ದೀನಿ ಅಂತ ಹೇಳ್ತದೆ. ಪ್ರಿಯರೇ, ಇದು ಒಂದು ಈ ರಕ್ಷಣೆಯ ಸಂದೇಶ ಅನ್ನುವಂಥದ್ದು ಕೇವಲ ಒಂದು ಜನಾಂಗಕ್ಕೆ ಮೀಸಲಲ್ಲ, ಇಲ್ಲ ಯಹೂದ್ಯರಿಗೆ ಮೀಸಲಲ್ಲ, ಇಲ್ಲ ಬಣ್ಣ ವರ್ಗ ವರ್ಣಗಳಿಗೆ ಮೀಸಲಲ್ಲ. ಇದು ಪ್ರತಿಯೊಂದು ವ್ಯಕ್ತಿಗೂ ಕೂಡ ಲಭ್ಯವಿರುವಂಥದ್ದು. ಯಾವ ವ್ಯಕ್ತಿ ಆತನನ್ನು ನಂಬುತ್ತಾನೋ ಆ ವ್ಯಕ್ತಿಗೆ ಈ ರಕ್ಷಣೆಯ ಸಂದೇಶ ಲಭ್ಯವಿದೆ. ಅವನು ಕಪ್ಪಾಗಿರ್ಬೋದು, ಬಿಳುಪಾಗಿರ್ಬೋದು, ಕೆಂಪಾಗಿರ್ಬೋದು, ಇಲ್ಲವೇ ಅವನು ಧರ್ಮ ಯಾವುದೇ ಧರ್ಮದವನಾಗಿರ್ಬೋದು, ಯಾವುದೇ ಜಾತಿಯವನಾಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಈ ರಕ್ಷಣೆಯ ಸಂದೇಶ ಲಭ್ಯವಿರುವಂಥದ್ದಾಗಿದೆ. ಪ್ರಿಯರೇ, ಈ ಒಂದು ಸಂದೇಶದ ಲಾಭವನ್ನ, ಅಂದ್ರೆ ಈ ರಕ್ಷಣೆಯನ್ನ ನಾವು, ರಕ್ಷಣೆಯ ಲಾಭವನ್ನ ನಾವು ಅನುಭವಿಸ್ಬೇಕಾದ್ರೆ, ಇದು ಖಂಡಿತವಾಗ್ಲೂ ನಮಗೂ ಕೂಡ ಲಭ್ಯ ಇದೆ, ನಿಮಗೂ ಕೂಡ ಲಭ್ಯ ಇದೆ, ಕೇಳುವಂತ ನಿಮಗೆ. ಆದ್ರೆ ಇದನ್ನ ನಾವು ಅನುಭವಿಸ್ಬೇಕು. ಅನುಭವಿಸ್ಬೇಕಾದ್ರೆ ನಾವು ಕೆಲವು ಕಾರ್ಯಗಳನ್ನ ನಮ್ಮ ಜೀವಿತಗಳಲ್ಲಿ ಮೊದಲನೇದಾಗಿ ನಾವು ಮಾಡ್ಬೇಕು. ಏನ್ ಮಾಡ್ಬೇಕು ಅಂತಂದ್ರೆ, bible ಪ್ರಕಾರ, ಸತ್ಯವೇದದ ಪ್ರಕಾರ, ರೋಮಾಪುರದ ಪತ್ರಿಕೆ 3ನೇ ಅಧ್ಯಾಯ 10ನೇ ವಾಕ್ಯ ಮತ್ತು 23ನೇ ವಾಕ್ಯದ ಪ್ರಕಾರ, ನೀತಿವಂತರು ಇಲ್ಲ, ಒಬ್ಬನಾದರೂ ಇಲ್ಲ, ಎಲ್ಲರೂ ಕೂಡ ಪಾಪಿಗಳೇ ಅನ್ನುವಂಥದ್ದು ಆ ಒಂದು ಅರಿವು ಮೊದಲನೇದಾಗಿ ಒಬ್ಬ ಮನುಷ್ಯನಲ್ಲಿ ಆಗಬೇಕು. ಪ್ರೇರೆ, ಈ ರಕ್ಷಣೆಯ ಸಂದೇಶದ ಒಂದು ಲಾಭ ನಮಗೆ ಆಗ್ಬೇಕಂದ್ರೆ, ಲಾಭವನ್ನ ನಾವು ಪಡ್ಕೊಳ್ಬೇಕಂತಂದ್ರೆ ಮೊದಲನೇದಾಗಿ ಮಾಡ್ಬೇಕಾಗಿರುವಂತ ಒಂದು ಕಾರ್ಯ ಅದು ಮೊದಲನೇದಾಗಿ ನಾನು ಪಾಪಿ ಅನ್ನುವಂಥ ಅರಿವು ಮನುಷ್ಯನಲ್ಲಿ ಉಂಟಾಗ್ಬೇಕು. ನಾನು ಪಾಪಿ ಅನ್ನುವಂಥ ಅರಿವು ಉಂಟಾಗ್ಬೇಕು. ಎರಡನೇದಾಗಿ 1 ಯೋಹಾನ 1ನೇ ಅಧ್ಯಾಯ 9ನೇ ವಾಕ್ಯದ ಪ್ರಕಾರ ಆ ಪಾಪವನ್ನ ಒಪ್ಪಿಕೊಂಡು ಕ್ರಿಸ್ತನ ಮುಂದೆ ಅರಿಕೆ ಮಾಡಬೇಕು. ಮೊದಲನೇದಾಗಿ ಅವನು ಪಾಪಿ ಅನ್ನುವಂಥ ಅರಿವು ಉಂಟಾಗ್ಬೇಕು. ಎರಡನೇದಾಗಿ ಆ ಪಾಪವನ್ನ ಯೇಸು ಕ್ರಿಸ್ತನ ಮುಂದೆ ಒಪ್ಪಿಕೊಂಡು ಆ ಪಾಪಕ್ಕೆ ಪಶ್ಚಾತ್ತಾಪ ಪಟ್ಟು ಕ್ರಿಸ್ತನ ಮುಂದೆ ಅರಿಕೆ ಮಾಡಬೇಕು. ಮೂರನೇದಾಗಿ ಆತನೇನ್ ಮಾಡ್ಬೇಕಂದ್ರೆ, ರೋಮಾಪುರದ ಪತ್ರಿಕೆ 10ನೇ ಅಧ್ಯಾಯ 9ರಿಂದ 10ನೇ ವಾಕ್ಯದ ಪ್ರಕಾರ ಅವನೇನ್ ಮಾಡ್ಬೇಕಂತಂದ್ರೆ, ಯೇಸುವೆ ಕರ್ತನು, ಒಡೆಯನು, ದೇವರು ಎಂದು ಹೃದಯದಿಂದ ಒಪ್ಪಿಕೊಂಡು ಆತನನ್ನ ಇಂದಿಗೂ ಕೂಡ ಜೀವಿಸುವ ದೇವರು ಎಂದು ನಂಬಬೇಕು. ಈ ಮೂರು ಕಾರ್ಯಗಳನ್ನ ನಾವು ಮಾಡುವಾಗ ಈ ರಕ್ಷಣೆಯ ಸಂದೇಶದ ಒಂದು ಲಾಭವನ್ನ ನಾವು ಪಡ್ಕೊಳ್ಳೋದಕ್ಕೆ ಸಾಧ್ಯ. ಪ್ರತಿಯೊಬ್ಬರು ಕೂಡ, ಪ್ರತಿಯೊಂದು ಜಾತಿ, ಜನಾಂಗ, ಧರ್ಮ, ಪ್ರತಿಯೊಬ್ಬರು ಕೂಡ, ಯಾವ ವ್ಯಕ್ತಿ ಆಗಿರ್ಬೋದು, ಅವನು ಮನುಷ್ಯನು, ಪ್ರತಿಯೊಬ್ಬ ಮನುಷ್ಯನು ಕೂಡ ಈ ಮೂರು ಕಾರ್ಯಗಳನ್ನ ಮಾಡುವಾಗ ಮಾತ್ರ ಯೇಸು ಕ್ರಿಸ್ತನ ರಕ್ಷಣೆಯ ಸಂದೇಶದ ಲಾಭವನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ಅವನು ನಿಜವಾಗ್ಲೂ ಆ ಲಾಭವನ್ನ ಕಾಣೋದಕ್ಕೆ ಸಾಧ್ಯ ಇಲ್ಲ. ಈ ರೀತಿಯಾಗಿ ಬರುವ ಯಾರೇ ಆದರೂ, ಅಂದರೆ ಜಾತಿ, ಧರ್ಮ, ಬಣ್ಣ, ವರ್ಣ ಯಾರೇ ಆದರೂ ಅವರಿಗೆ ಈ ರಕ್ಷಣೆಯ ಸಂದೇಶ ಲಭ್ಯವಿರುವಂಥದ್ದಾಗಿದೆ. ಅದಕ್ಕೆ ಇದು ಏನಾಗಿದೆ? ಶ್ರೇಷ್ಠವಾದಂಥದ್ದು. ಮತ್ತು ಇದರಲ್ಲಿ ನಾವು ಇನ್ನೊಂದು ಕಾರ್ಯವನ್ನು ಅರ್ಥ ಮಾಡ್ಕೊಳ್ಬೇಕು. ಅಂದ್ರೆ ಇದು ನಂಬುವವರೆಲ್ಲರಿಗೂ ಇರುವಂಥದ್ದು. ಯಾವ ವ್ಯಕ್ತಿ ನಂಬುತ್ತಾನೋ ಆ ವ್ಯಕ್ತಿಗೆ ಇರುವಂತ ಸಂದೇಶ ರಕ್ಷಣೆಯ ಯೇಸು ಕ್ರಿಸ್ತನ ಸಂದೇಶವಾಗಿದೆ. ಯೋಹಾನ 3:16 ವಾಕ್ಯ ನಮ್ಮೆಲ್ಲರಿಗೂ ಬಾಯ್ಪಾಠ ಇರುವಂತ ವಾಕ್ಯ ಇದು. 3ನೇ ಅಧ್ಯಾಯ 16ನೇ ವಾಕ್ಯ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಒಬ್ಬನೇ ಮಗನನ್ನು ಕೊಟ್ಟನು, ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ, ಗಮನಿಸಿದ್ರ ಅಲ್ಲಿ, ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವನ ಪಡೆಯಬೇಕೆಂದು ಆತನನ್ನು ಕೊಟ್ಟನು. ಪ್ರೇರೆ, ಯಾರೆಲ್ಲ ನಂಬುತ್ತಾರೋ ಅವ್ರಿಗೆಲ್ಲರಿಗೂ ಲಭ್ಯವಿದೆ ಈ ರಕ್ಷಣೆಯ ಸಂದೇಶ. ಯೋಹಾನ 6:37, ನನ್ನ ಬಳಿಗೆ ಬರುವವನು ನಾನು ತಳ್ಳಿ ಬಿಡೋದಿಲ್ಲ ಅಂತ ಹೇಳ್ತದೆ. ನಾನು ತಳ್ಳಿ ಬಿಡೋದಿಲ್ಲ ಅವನನ್ನ. ಯೋಹಾನ 5:24, ನಿತ್ಯ ನಿತ್ಯ ಜೀವ, ನಿತ್ಯ ಜೀವ ಹೊಂದಿದ್ದಾನೆ, ಶಾಶ್ವತ ಜೀವವನ್ನು ಹೊಂದಿದ್ದಾನೆ ಅಂತ ಹೇಳ್ತದೆ. ಇಬ್ರಿಯ 7:25, ಸಂಪೂರ್ಣವಾಗಿ ರಕ್ಷಿಸುತ್ತೇನೆ ಅಂತ ಹೇಳ್ತದೆ. ಆ ಸಂಪೂರ್ಣವಾಗಿ ನಾನು ಅವನನ್ನ ರಕ್ಷಿಸ್ತೀನಿ. ಸಂಪೂರ್ಣ ಅಂದ್ರೆ ಅದರ ಅರ್ಥ ಏನು? ಈಗ ರಕ್ಷಿಸಿ ನೆಕ್ಸ್ಟ್ ಕೈ ಬಿಡೋದಲ್ಲ. ಆತನು ಎಂದೆಂದಿಗೂ ಕೂಡ ತನ್ನೊಟ್ಟಿಗೆ ಸಂರಕ್ಷಣೆಯನ್ನ ಕೊಡುವಂತ ದೇವರಾಗಿದ್ದಾನೆ ಯೇಸು ಕ್ರಿಸ್ತನು. ಆತನ ಸಂದೇಶ, ಆ ಒಂದು ಭರವಸೆಯನ್ನ ಬೈಬಲ್ನಲ್ಲಿ ನಮಗೆ ಕೊಡಲ್ಪಟ್ಟಿದೆ. ನಮಗೆ ದೇವರ ಕೋಪದಿಂದ ನಮ್ಮನ್ನ ರಕ್ಷಿಸಿದ್ದಾನೆ. ರೋಮಾಪುರದ ಪತ್ರಿಕೆ 5ನೇ ಅಧ್ಯಾಯ 9ನೇ ವಾಕ್ಯ, ರೋಮಾಪುರದ ಪತ್ರಿಕೆ 8ನೇ ಅಧ್ಯಾಯ 1:23-29 ಏನ್ ಹೇಳ್ತದೆ ಅಂತಂದ್ರೆ, ದೇವರ ಪ್ರೀತಿಯಿಂದ ಯಾರು ಕೂಡ ಬೇರ್ಪಡಿಸೋದಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಅದನ್ನ ಕಸಿಕೊಳ್ಳೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ದೇವರ ಪ್ರೀತಿಯಿಂದ ಅಗಲಿಸೋದಕ್ಕೆ ಸಾಧ್ಯ ಇಲ್ಲ. ದೇವರ ರಕ್ಷಣೆಯಿಂದ ನಮ್ಮನ್ನ ಬೇರ್ಪಡಿಸೋದಕ್ಕೆ ಸಾಧ್ಯ ಇಲ್ಲ.
ಇಬ್ರಿಯ 13:5, ದೇವರು ಎಂದಿಗೂ ನಮ್ಮನ್ನ ಕೈ ಬಿಡೋದಿಲ್ಲ ಅನ್ನುವಂಥ ಭರವಸೆಯನ್ನ ದೇವರು ಕೊಟ್ಟಿದ್ದಾನೆ. ದೇವರು ಮಾತಿನ ಪ್ರಕಾರ ನಡೆಯುವ ದೇವರು. 2 ತಿಮೋತಿ 2:13. ಪ್ರಿಯರೇ, ಇವೆಲ್ಲವೂ ಕೂಡ ಹೇಗೆ ದೇವರ ವಾಕ್ಯ ನಮಗೆ ಹೇಳ್ತದೆ ಅಂತಂದ್ರೆ, ನಮ್ಮ ರಕ್ಷಣೆ ನಾವು ಕಳ್ಕೊಳ್ಳೋದಿಲ್ಲ, ನಮ್ಮ ರಕ್ಷಣೆಯನ್ನು ನಾವು ಕಳ್ಕೊಳ್ಳೋದಿಲ್ಲ. ಕಳ್ಕೊಂಡ್ರೆ ಅಕಸ್ಮಾತ್ ನಮ್ಮ ರಕ್ಷಣೆ ಕಳೆದೋಯ್ತು ಅಂತಂದ್ರೆ ಯೇಸು ಕ್ರಿಸ್ತನು ಅಂದ್ರೆ ಈ ಮಾತನ್ನ ಹೇಳಿದಂತವನು ಕೂಡ ಸುಳ್ಳುಗಾರನಾಗ್ತಾನೆ. ಹಾಗಾಗಿ ಆಗ ತಾನೇ ನಾವು ವಾಕ್ಯವನ್ನು ನಾವು ನೋಡಿದ್ದೀವಿ ಯೋಹಾನ್ನ ಸುವಾರ್ತೆಯಲ್ಲಿ, ನಾನೇ ಸತ್ಯವು, ನಾನೇ ಜೀವವು, ನಾನೇ ಮಾರ್ಗವು. ನಾನು ಸತ್ಯ ಅಂದ್ರೆ ಯೇಸು ಸ್ವಾಮಿ ಹೇಳಿರುವಂಥದ್ದೆಲ್ಲವೂ ಕೂಡ ಸತ್ಯವಾಗಿದೆ. ನಾವು ರಕ್ಷಣೆಯನ್ನು ಕಳ್ಕೊಳ್ಳೋದಿಲ್ಲ, ನನಗೆ ಕೊಟ್ಟಂತ ನನ್ನವರನ್ನು ನಾನು ಕಳ್ಕೊಳ್ಳೋದಿಲ್ಲ ಅಂತ ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ. ಹಾಗಾಗಿ ನಮ್ಮ ರಕ್ಷಣೆ ಕಳೆದುಕೊಳ್ಳದ ರಕ್ಷಣೆ ಆಗಿರೋದ್ರಿಂದ ಇದು ಶ್ರೇಷ್ಠವಾದಂಥದ್ದು, ಶ್ರೇಷ್ಠವಾದಂಥದ್ದು. ಪ್ರಿಯರೇ, ಇವತ್ತಿನ ದಿನದಲ್ಲಿ ನಾನು ನಿಮ್ಮ ಜೊತೆಯಲ್ಲಿ ಯೇಸು ಕ್ರಿಸ್ತನ ರಕ್ಷಣೆಯ ಸಂದೇಶ ಯಾಕೆ ಶ್ರೇಷ್ಠವಾದಂಥದ್ದು ಅನ್ನೋದಕ್ಕೆ ಮೂರು ಕಾರಣಗಳನ್ನ ನಾನು ಕೊಟ್ಟೆ. ಒಂದು, ಅದು ಕಡು ಪಾಪಿಯಾದಂಥ ವ್ಯಕ್ತಿಯನ್ನ ರಕ್ಷಿಸುವಂತ, ಎಷ್ಟೇ ದೊಡ್ಡ ಪಾಪಿ ಆಗಿರ್ಬೋದು ಅವನು, ಎಂಥ ದೊಡ್ಡ ಪಾಪವನ್ನ ಮಾಡಿರ್ಬೋದು, ಆ ಪಾಪಿಯನ್ನ ರಕ್ಷಿಸುವಂತ ಸಾಮರ್ಥ್ಯವನ್ನ ಹೊಂದಿದೆ. ಆದುದರಿಂದ ಅದು ಶ್ರೇಷ್ಠವಾದಂಥದ್ದು. ಎರಡನೇದಾಗಿ, ಅದು ಎಲ್ಲರಿಗೂ ಲಭ್ಯವಾಗಿರುವಂಥದ್ದಾಗಿದೆ, ಆದುದರಿಂದ ಶ್ರೇಷ್ಠ. ಪ್ರಿಯರೇ, ಯಾವುದು ನಮಗೆ ಅತಿ ಬೇಗನೆ ಸಿಗ್ತದೋ ಸಿಗೋದಿಲ್ವೋ ಗೊತ್ತಿಲ್ಲ, ಆದ್ರೆ ಅತಿ ಬೇಗನೆ ಸಿಗುವಂಥದ್ದು, ನಮ್ಮ ಕೈಗೆ ಎಟುಕುವಂಥದ್ದು, ನಮ್ಮ ಕೈಗೆ ಸಿಗುವಂಥದ್ದು, ನಮ್ಗೆ ಲಭ್ಯವಿರುವಂತ ಒಂದು ಸಂದೇಶ ಅಂತಂದ್ರೆ ಯೇಸು ಕ್ರಿಸ್ತನ ಆ ರಕ್ಷಣೆಯ ಸಂದೇಶ. ಆದುದರಿಂದ ಅದು ಶ್ರೇಷ್ಠವಾದಂಥದ್ದು. ಅಂದ್ರೆ ಎಲ್ಲರಿಗೂ, ಎಲ್ಲ ಪ್ರತಿಯೊಬ್ಬ ಜನರಿಗೂ ಸಿಗುವಂಥದ್ದಾಗಿದೆ, ನಂಬುವ ಪ್ರತಿಯೊಬ್ಬರಿಗೂ ಸಿಗುವಂತ ಆ ರಕ್ಷಣೆಯ ಸಂದೇಶವಾಗಿದೆ. ಮೂರನೇದಾಗಿ ಯಾಕೆ ಶ್ರೇಷ್ಠ ಅಂತಂದ್ರೆ ಅದು ಕಳ್ಕೊಳ್ಳುವಂಥದ್ದಲ್ಲ, ಅದು ಪಡ್ಕೊಳ್ಳುವಂಥದ್ದಾಗಿದೆ, ಅದು ನಮ್ಮ ಬಳಿಯಲ್ಲಿ ಇರುವಂಥದ್ದಾಗಿದೆ, ಶಾಶ್ವತವಾಗಿ ಇರುವಂಥ ಒಂದು ಆ ರಕ್ಷಣೆಯಾಗಿದೆ. ಆದುದರಿಂದ ಅದು ಶ್ರೇಷ್ಠವಾದಂಥದ್ದು, ಶ್ರೇಷ್ಠವಾದಂಥ. ಪ್ರಿಯರೇ, ಈ ಶ್ರೇಷ್ಠವಾದಂಥ ರಕ್ಷಣೆ ನಿಮಗೆ ಬೇಕಾ? ಹಾಗಾದ್ರೆ ನಾನು ಮೊದಲೇ ಹೇಳಿದೆ, ನೀವು ಆ ಶ್ರೇಷ್ಠವಾದ ರಕ್ಷಣೆ ಬೇಕಾದರೆ ಕೆಲವು ಕಾರ್ಯಗಳನ್ನು ಮಾಡಬೇಕು. ಏನಪ್ಪ ಆ ಕೆಲವು ಕಾರ್ಯಗಳಂತಂದ್ರೆ, ಮೊದಲನೇದಾಗಿ ನಾನೊಬ್ಬ ಪಾಪಿ ಅನ್ನುವಂಥ ಅರಿವು ಉಂಟಾಗಬೇಕು. ಯಾಕೆಂದ್ರೆ ನಾನು bible ವಾಕ್ಯದಲ್ಲಿ ಹೇಳಿದ್ದೀನಿ, ನೀತಿವಂತನೂ ಇಲ್ಲ, ಒಬ್ಬನಾದರೂ ಇಲ್ಲ, ಎಲ್ಲರೂ ಕೂಡ ಪಾಪ ಮಾಡಿದ್ದಾರೆ ಅಂತ ದೇವರ ವಾಕ್ಯ ಹೇಳ್ತದೆ. ಹಾಗಾಗಿ ನೀವು ಕೇಳುವಂತ ಯಾರೇ ಆಗಿರ್ಬೋದು, ನೀವು ಫಸ್ಟು ನಾನೊಬ್ಬ ಪಾಪಿ ಅನ್ನುವಂಥ ಅರಿವು ನಿಮ್ಮಲ್ಲಿ ಉಂಟಾಗಬೇಕು. ಖಂಡಿತವಾಗ್ಲು ನೀವು ದೊಡ್ಡ ದೊಡ್ಡ ಪಾಪ ಮಾಡಿಲ್ಲ ಅನ್ನೋ ಒಂದು ಸಣ್ಣ ಸುಳ್ಳಾದ್ರೂ ಹೇಳಿಲ್ವಾ? ಖಂಡಿತ ಸುಳ್ಳು, ಆನೆ ಕದ್ರು ಕಳ್ಳನೆ, ಅಡಿಕೆ ಕದ್ರು ಕಳ್ಳನೆ. ಹಾಗಾಗಿ ಒಬ್ಬ ಪಾಪಿ, ಒಬ್ಬ ಸುಳ್ಳು ಹೇಳಿರುವಂಥ ವ್ಯಕ್ತಿ ಆದರೂ ಕೂಡ ಅವನು ಪಾಪಿಯಾಗಿದೆ. ಪಾಪಿ ಅನ್ನುವಂಥ ಅರಿವು ಫಸ್ಟ್ ಉಂಟಾಗಬೇಕು. ಎರಡನೇದಾಗಿ ಆ ಪಾಪವನ್ನ, ಆ ಪಾಪದ ವಿರುದ್ಧ ಜಯವನ್ನ ಗಳಿಸಿದಂತ, ಆ ಪಾಪವನ್ನ ಸೋಲಿಸಿದಂತ, ಪಾಪದ ವಿರುದ್ಧ ಜಯವನ್ನ ಗಳಿಸಿದಂತ ಯೇಸು ಕ್ರಿಸ್ತನಾಗಿರುವಂತ, ಆ ಶಿಲುಬೆ ಮೇಲೆ ಆ ಪಾಪಕ್ಕಾಗಿ ಮರಣವನ್ನ ಅನುಭವಿಸಿದಂತ ಯೇಸು ಕ್ರಿಸ್ತನ ಮುಂದೆ ಬಂದು ನಿಮ್ಮ ಪಾಪಗಳನ್ನ ಒಪ್ಪಿಕೊಳ್ಬೇಕು. ಮೂರನೇದಾಗಿ ಆತನು ನಿಜವಾದ ದೇವರು, ಆತನೇ ಕರ್ತನು, ಒಡೆಯನು, ರಕ್ಷಕನು, ಆತನು ಇರುವಾತನು ಅಂತೇಳಿ ನಂಬಿ ಅವನ ಮುಂದೆ ನೀವು ಪ್ರಾರ್ಥಿಸುವಾಗ ಖಂಡಿತವಾಗಲೂ ನಿಮ್ಮ ಪಾಪ ಬಿಡುಗಡೆ ಆಗ್ತದೆ ಮತ್ತು ಈ ರಕ್ಷಣೆಯ ಸಂದೇಶ ನಿಮ್ಮನ್ನು ಕೂಡ ರಕ್ಷಿಸ್ತದೆ. ಹಾಗಾಗಿ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಈ ರಕ್ಷಣೆಯ ಸಂದೇಶದ ಈ ರಕ್ಷಣೆಯ ಸಂದೇಶದ ಮೇಲೆ ನೀವು ನಂಬಿಕೆ ಇಡ್ರಿ. ಯೇಸು ಕ್ರಿಸ್ತನ ಮರಣದ ಮೇಲೆ, ಆತನ ಯಜ್ಞದ ಬಲಿಯ ಮೇಲೆ ನೀವು ನಂಬಿಕೆ ಇಟ್ಟು, ನನ್ನ ಪಾಪಕ್ಕಾಗಿ ಯೇಸು ಸತ್ತಿದ್ದಾನೆ, ಆತನ calvary ಕ್ರೂಜೆ ಆ ಮರಣ ನನ್ನನ್ನು ಮುಕ್ತಿಗೊಳಿಸ್ತದೆ, ನಮ್ಮನ್ನು ಬಿಡುಗಡೆಗೊಳಿಸ್ತದೆ ಅಂತೇಳಿ ನೀವು ನಂಬೋದಾದರೆ ನಿಮಗೆ ರಕ್ಷಣೆ ಆಗ್ತದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಈ ವಾಕ್ಯವನ್ನು ಕೇಳಿದಕ್ಕಾಗಿ ನಿಮಗೆ ವಂದನೆಗಳು.
ಆಶ್ರಯವೇ ನನ್ನಾಧಾರವೇ, ನಿನಗೆ ನನ್ನಾರಾಧನೆ. ಆಶ್ರಯವೇ ನನ್ನಾಧಾರವೇ, ನಿನಗೆ ನನ್ನಾರಾಧನೆ. ನನ್ನ ಉಸಿರಿರುವ ದಿನವೆಲ್ಲ ನಿನ್ನ ಆರಾಧನೆ ಮಾಡುವೆ. ನಾನು ಬದುಕಿರುವ ಕ್ಷಣವೆಲ್ಲ ನಿನ್ನ ಎಂದೆಂದು ಕೊಂಡಾಡುವೆ. ನನ್ನ ಉಸಿರಿರುವ ದಿನವೆಲ್ಲ ನಿನ್ನ ಆರಾಧನೆ ಮಾಡುವೆ. ನಾನು ಬದುಕಿರುವ ಕ್ಷಣವೆಲ್ಲ ನಿನ್ನ ಎಂದೆಂದು ಕೊಂಡಾಡುವೆ.
ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿದೆ ಎಂದು ನಾವು ನಂಬುತ್ತೇವೆ. ನಮ್ಮನ್ನು ಭೇಟಿ ಮಾಡಬೇಕಾದ್ರೆ Satyam Satyave, Agape Gospel Ministries, Mattikere, Bengaluru 54 ಈ ಅಡ್ರೆಸ್ನಲ್ಲಿ ನೀವು ನಮ್ಮನ್ನು ಭೇಟಿ ಮಾಡಬಹುದು. ನಿಮಗೇನಾದರೂ ಪ್ರಾರ್ಥನಾ ವಿಷಯಗಳು, ಪ್ರಾರ್ಥನಾ ಮನವಿಗಳು ಇರೋದಾದರೆ ಈ ಸ್ಕ್ರೀನ್ನಲ್ಲಿ ಕಾಣಿಸುವಂಥ ಈ ನಂಬರ್ಗೆ ನೀವು ಕಾಲ್ ಮಾಡೋದಾದರೆ ನಿಮಗೋಸ್ಕರ ನಾವು ಪ್ರಾರ್ಥಿಸುತ್ತೇವೆ. ನಿಮಗೇನಾದರೂ bible ಸಂಬಂಧವಾದಂಥ ಪ್ರಶ್ನೆಗಳು ಅಥವಾ ಸಂಶಯಗಳು ಇರೋದಾದರೆ ವಾಟ್ಸಾಪಿನಿಂದ ನೀವು ನಮಗೆ ಪ್ರಶ್ನೆಯನ್ನು ಕೇಳಬಹುದು. ಆ ವಾಟ್ಸಾಪಿನಿಂದಲೇ ನಾವು ಆ ಉತ್ತರವನ್ನು ನಿಮಗೆ ಕಳಿಸಲ್ಪಡಲಾಗುತ್ತದೆ.
ಈ ಸಂದೇಶವನ್ನು ಮತ್ತು ಈ ಹಾಡುಗಳನ್ನು ಪುನಃ ಕೇಳುವುದಕ್ಕೆ ಸತ್ಯಂ ಸತ್ಯವೇ ಅನ್ನುವಂಥ ಯೂಟ್ಯೂಬ್ ಚಾನಲ್ ಮತ್ತು ಸತ್ಯಂ ಸತ್ಯವೇ ಅನ್ನುವಂಥ ಫೇಸ್ಬುಕ್ ಪೇಜ್ನಲ್ಲಿ ನೀವು ಸಂಪರ್ಕಿಸಿ. ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿರೋದಾದರೆ ನಿಮ್ಮ ಸ್ನೇಹಿತರಿಗೂ ಇದನ್ನು ನೀವು ಶೇರ್ ಮಾಡಿರಿ. ಈ ಶುಭವಾರ್ತಾ ಸಂದೇಶದಲ್ಲಿ ನೀವು ಸಹ ಪಾಲ್ಹೊಂದ್ರಿ. ದೇವರು ನಿಮ್ಮನ್ನು ಹೆಚ್ಚಾಗಿ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಆಮೇನ್.
ವಚನಮಲೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ ಸತ್ಯವೇ, ಸತ್ಯ ಸತ್ಯವೇ, ಸತ್ಯ ಸತ್ಯವೇ.
ಸಾರಿ, 5:17ನೇ ವಾಕ್ಯ. ಅಲ್ಲಿ ವಾಕ್ಯ ಈ ರೀತಿಯಾಗಿ ಹೇಳುತ್ತೆ, ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾದನು, ಇಗೋ ಪೂರ್ವಸ್ಥಿತಿ ಹೋಗಿ ಎಲ್ಲವೂ ನೂತನವಾಯಿತು. ಯಾವನಾದರೂ ಕ್ರಿಸ್ತನಲ್ಲಿದ್ದರೆ, ಅಂದ್ರೆ ಈ ಕ್ರಿಸ್ತನ ರಕ್ಷಣೆಯ ಸಂದೇಶವನ್ನ ಕೇಳಿ.